ದಿನಾಂಕ ಆಗಸ್ಟ್ 24, 1984. ಬಂಧನ ಸಿನಿಮಾ ತಡೆಯಲು ಥಿಯೇಟರ್ನಲ್ಲಿ ಬ್ಲೇಡ್ ಹೊಡೆದು ಖಾರದ ಪುಡಿ ಎರಚಿದ್ದರು. 1984ರಲ್ಲಿ ಬಿಡುಗಡೆಯಾದ ವಿಷ್ಣುವರ್ಧನ್ ಅವರ ಬಂಧನ ಚಿತ್ರವು ಅಪಾರ ಜನಪ್ರಿಯತೆಯನ್ನು ಗಳಿಸಿತು. ಆದರೆ ಈ ಚಿತ್ರದ ಯಶಸ್ಸಿನ ಹಿಂದೆ ಅನೇಕ ಅಡೆತಡೆಗಳು ಇದ್ದವು. ಚಿತ್ರದ ಪ್ರದರ್ಶನ ತಡೆಯಲು ಕುತಂತ್ರಗಳು ನಡೆದಿದ್ದವು. ಥಿಯೇಟರ್ನಲ್ಲಿ ಅಡಚಣೆಗಳು ಉಂಟಾಗಿದ್ದವು. ಆದರೆ ಈ ಎಲ್ಲ ಅಡೆತಡೆಗಳನ್ನು ದಾಟಿ ಬಂಧನ ಚಿತ್ರ ದೊಡ್ಡ ಯಶಸ್ಸನ್ನು ಕಂಡಿತು. ಬಾಂಧವ್ಯ, ಭಾವನೆ ಮತ್ತು ತ್ಯಾಗದ ಮೂರನೇ ಹೆಜ್ಜೆಯಾಗಿರುವ ಬಂಧನ ಸಿನಿಮಾ 1984ರಲ್ಲಿ ಬಿಡುಗಡೆಯಾಗಿ ಕನ್ನಡ ಚಿತ್ರರಂಗದಲ್ಲಿ ಶಾಶ್ವತ ಸ್ಥಾನ ಪಡೆದುಕೊಂಡಿತು. ಈ ಸಿನಿಮಾವನ್ನು ಖ್ಯಾತ ನಿರ್ದೇಶಕ ರಾಜೇಂದ್ರಸಿಂಗ್ ಬಾಬು ನಿರ್ದೇಶಿಸಿದ್ದಾರೆ ಮತ್ತು ಇದರ ಕತೆ, ನಿರೂಪಣೆ, ಸಂಗೀತ ಎಲ್ಲವೂ ಸಮೃದ್ಧವಾಗಿ ಕಾವ್ಯಮಯವಾಗಿದೆ. ಮುಖ್ಯ ಪಾತ್ರಧಾರಿಯಾಗಿ ವಿಷ್ಣುವರ್ಧನ್ ಅವರು ಡಾ. ಹರೀಶ್ ಪಾತ್ರದಲ್ಲಿ ಗಂಭೀರ ಮತ್ತು ಶಿಸ್ತಿನ ವೈದ್ಯರಾಗಿದ್ದರು. ಕನ್ನಡ ಗೊತ್ತಿಲ್ಲದೇ ಇರುವವರು ಈ ಸಿನಿಮಾ ನೋಡಲು ಆರಂಭಿಸುತ್ತಾರೆ. ಈ ಸಿನಿಮಾದ ಹಾಡನ್ನ ಇಷ್ಟಪಡಲು ಶುರು ಮಾಡುತ್ತಾರೆ. ಇದು ಆ ಸಿನಿಮಾ ಮಾಡಿದ ದೊಡ್ಡ ಸಾಧನೆಗಳಲ್ಲಿ ಒಂದಾಗಿತ್ತು. ಈ ಚಿತ್ರವನ್ನ ಆಗಿನ ಕಾಲದಲ್ಲಿ ಯಾರೂ ತಡೆಯಲು ಸಾಧ್ಯವೇ ಆಗಿರಲಿಲ್ಲ. ಈ ವಿಷಯದಲ್ಲಿ ಮುಂದುವರಿಯುವ ಮುಂಚೆ ನಮ್ಮ ಮಾಯಾವಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವ ಬೆಲ್ ಐಕನ್ನ ಪ್ರೆಸ್ ಮಾಡೋದನ್ನು ಮರಿಬೇಡಿ. ವಿಷ್ಣುವರ್ಧನ್ ನಟನೆಯ ಬಂಧನ ಸಿನಿಮಾ 1984ರಲ್ಲಿ ರಿಲೀಸ್ ಆಗಿ ಸೂಪರ್ ಹಿಟ್ ಆಗಿದ್ದು ಎಲ್ಲರಿಗೂ ಗೊತ್ತೇ ಇದೆ. ಇದು ಇತಿಹಾಸ ಪುಟಗಳಲ್ಲಿ ಸೇರಿಕೊಂಡಿದೆ. ಈ ಚಿತ್ರ ತೆರೆಗೆ ಬಂದು ಹಲವು ವರ್ಷಗಳು ಕಳೆದವು. ಈ ಸಿನಿಮಾ ಹಿಟ್ ಆಗಿದ್ದರ ಹಿಂದೆ ಒಂದು ರೋಚಕ ಕಥೆ ಇದೆ. ವಿಷ್ಣು ಚಿತ್ರಕ್ಕೆ ಅಡ್ಡಿ ಮಾಡಬೇಕು ಎಂದು ಸಾಕಷ್ಟು ಕುತಂತ್ರಗಳು ನಡೆದಿದ್ದವು. ಹಾಗಂತ ಇವ್ಯಾವೂ ಅಚಾನಕ್ಕಾಗಿ ಆಗಿದ್ದಲ್ಲ, ಇವೆಲ್ಲವೂ ಉದ್ದೇಶಪೂರ್ವಕವಾಗಿ ಮಾಡಿದ್ದಾಗಿತ್ತು ಅನ್ನೋದನ್ನು ಗಮನಿಸಬೇಕಾಗಿದೆ. ಈ ಎಲ್ಲ ವಿಷಯನ ರಾಜೇಂದ್ರಸಿಂಗ್ ಬಾಬು ಅವರು ಹೇಳಿಕೊಂಡಿದ್ದಾರೆ. ಬಂಧನ ಸಿನಿಮಾ ರಿಲೀಸ್ ಆಯಿತು. ಥಿಯೇಟರ್ ಒಳಗಡೆ ಖಾರದ ಪುಡಿ ಎರಚುತ್ತಿದ್ದರು. ಹೆಂಗಸರು ಬರಬಾರದು ಎನ್ನುವ ಕಾರಣಕ್ಕೆ ಈ ರೀತಿ ಮಾಡಲಾಗುತ್ತಿತ್ತು. ಅಲ್ಲದೆ ಟಿಕೆಟ್ ಕೌಂಟರ್ನಲ್ಲಿ ಬ್ಲೇಡ್ ಹೊಡೆಯುತ್ತಿದ್ದರು ಎಂದು ಥಿಯೇಟರ್ನವರು ಹೇಳಿಕೊಂಡಿದ್ದಾರೆ. ಆ ಸಂದರ್ಭದಲ್ಲಿ ರಾಮಕೃಷ್ಣ ಹೆಗಡೆ ಅವರು ಸಿಎಂ ಆಗಿದ್ದರು. ರಾಜೇಂದ್ರಸಿಂಗ್ ಬಾಬು ಅವರು ಅವರ ಬಳಿಗೆ ಹೋಗಿ ಮಾತನಾಡಿದ್ದರು. ಜೀವರಾಜ್ ಆಳ್ವಾ ಆಪ್ತರು ಸಿನಿಮಾ ನೋಡೋಕೆ ಬಿಡ್ತಿಲ್ಲ ಎಂದು ಹೇಳಿಕೊಂಡಿದ್ದರು. ನಂತರ ಅವರು ಪೊಲೀಸರ ರಕ್ಷಣೆ ಕೊಡುವಂತೆ ಸೂಚಿಸಿದ್ದರು. ಆ ಬಳಿಕ 25 ಜನರನ್ನ ಬಂಧಿಸಲಾಗಿತ್ತು. ಮೈಸೂರಿನಲ್ಲಿ ವಿಷ್ಣುವರ್ಧನ್ ಅವರ ದೊಡ್ಡ ಕಟೌಟ್ ಹಾಕಿದ್ದರು. ಆದರೆ ಅದಕ್ಕೆ ಸೀಮೆಎಣ್ಣೆ ಹಾಕಿ ಸುಡಲಾಯಿತು. ಅಭಿಮಾನಿಗಳು ಬಂದು ರಾಜೇಂದ್ರ ಬಾಬು ಅವರಿಗೆ ಬೇರೆ ಕಟೌಟ್ ಹಾಕೋಣ ಎಂದಾಗ ಬೇಡ, ಇದು ದೃಷ್ಟಿ ಪರಿಹಾರ ಎಂದುಕೊಳ್ಳೋಣ ಎಂದು ಅದನ್ನು ಸುಮ್ಮನೆ ಬಿಟ್ಟಿದ್ದರು. ಸಿನಿಮಾವನ್ನ ಯಾರೂ ನಿಲ್ಲಿಸೋಕೆ ಆಗಲಿಲ್ಲ. 25 ವಾರ ಸಿನಿಮಾ ಪ್ರದರ್ಶನ ಕಂಡಿತು. ಈ ಚಿತ್ರ ಹಲವು ಪ್ರಶಸ್ತಿಗಳನ್ನು ಗೆದ್ದುಕೊಂಡಿತು. 32ನೇ ರಾಷ್ಟ್ರೀಯ ಚಲನಚಿತ್ರ ಪ್ರಶಸ್ತಿಗಳಲ್ಲಿ ಈ ಚಿತ್ರಕ್ಕೆ ಕನ್ನಡದ ಅತ್ಯುತ್ತಮ ಚಲನಚಿತ್ರ ಪ್ರಶಸ್ತಿ ನೀಡಲಾಯಿತು. ಈ ಚಿತ್ರವು 1984ರ ಕರ್ನಾಟಕ ರಾಜ್ಯ ಚಲನಚಿತ್ರ ಪ್ರಶಸ್ತಿಗಳಲ್ಲಿ 2 ಪ್ರಶಸ್ತಿಗಳನ್ನು ಗೆದ್ದುಕೊಂಡಿತು. ವಿಷ್ಣುವರ್ಧನ್ಗೆ ಅತ್ಯುತ್ತಮ ನಟ ಮತ್ತು ಎಂ. ರಂಗರಾವ್ ಅವರಿಗೆ ಅತ್ಯುತ್ತಮ ಸಂಗೀತ ನಿರ್ದೇಶಕ. ಇದರ ಜೊತೆಗೆ ಈ ಚಿತ್ರವು 2 ಫಿಲ್ಮ್ ಫೇರ್ ಪ್ರಶಸ್ತಿಗಳನ್ನು ದಕ್ಷಿಣಕ್ಕೆ ಗೆದ್ದುಕೊಂಡಿತು. ಬಂಧನ ಕೇವಲ ಒಂದು ಪ್ರೇಮ ಕಥೆಯಲ್ಲ, ಇದು ಮನುಷ್ಯರ ಸಂಬಂಧಗಳ ಗಂಭೀರತೆ, ತ್ಯಾಗದ ಮೌಲ್ಯ ಮತ್ತು ನಿಸ್ವಾರ್ಥದ ಪ್ರೀತಿಯ ಯುಕ್ತತೆಯನ್ನೇ ಒಳಗೊಂಡ ಸೂಕ್ಷ್ಮ ಮನೋಭಾವನೆಯ ಕಲಾತ್ಮಕ ಚಿತ್ರವಾಗಿದೆ. ವಿಷ್ಣುವರ್ಧನ್ ಅವರ ಭಾವನಾತ್ಮಕ ಅಭಿನಯ, ನಿರ್ದೇಶಕ ರಾಜೇಂದ್ರ ಸಿಂಗ್ ಅವರ ಶಿಸ್ತಿನ ಕಥನ ಶೈಲಿ ಮತ್ತು ಮೌನದಲ್ಲಿ ಮಾತನಾಡುವ ಸಂಗೀತ ಇವೆಲ್ಲವೂ ಈ ಚಿತ್ರವನ್ನು ಕನ್ನಡ ಸಿನಿಮಾ ಜಗತ್ತಲ್ಲಿ ಶಾಶ್ವತವಾಗಿ ಉಳಿದುಕೊಳ್ಳಲು ಸಹಾಯ ಮಾಡಿತು. ಈ ಬಗ್ಗೆ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮೂಲಕ ತಿಳಿಸಿ. ಧನ್ಯವಾದಗಳು.